ಇಷ್ಟು ವರ್ಷ ಧನು ಯಾವಾಗ ಮದುವೆ ಆಗ್ತೀಯಾ ಮದುವೆ ಆಗ್ತೀಯಾ ಅನ್ನೋದೊಂದು ಕ್ವಶನ್ ಇತ್ತು. ಆ ಕ್ವಶನ್ ಒಂದು ಫುಲ್ ಸ್ಟಾಪ್ ಸಿಕ್ಕಿದೆ. ಎಸ್, ಒಳ್ಳೇದಾಗ್ಲಿ, ತುಂಬ ಚೆನ್ನಾಗಾಗ್ಲಿ. ತುಂಬ ಅದ್ದೂರಿಯಾಗಿ Mysore ಲ್ಲಿ ಎಲ್ಲ ಜನಗಳ ಜೊತೆಯಲ್ಲಿ ಮದುವೆ ಆಗ್ತಿದ್ದಾರೆ. ತುಂಬ ಖುಷಿ ಆಯಿತು. All the very best Dhanu, thank you so much.
ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು. Dhananjay very close friend, so congratulation, best wishes to Dhananjay and Dhanyatha. Thank you.
ಎಲ್ರಿಗೂ ನಮಸ್ಕಾರ. ಸೊ Mysore ಲ್ಲಿ ಒಂದು ದೊಡ್ಡ ವೆಡ್ಡಿಂಗ್ ನಮ್ಮ ಧನುದು, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇಬ್ಬರು ಜೋಡಿನೂ ತುಂಬ ಚೆನ್ನಾಗಿದೆ. ಒಬ್ಬರು ಡಾಕ್ಟರ್, ಒಬ್ಬರು ಆ್ಯಕ್ಟರ್. ಸೊ ಇಬ್ರಿಗೂ ಒಳ್ಳೇದಾಗಲಿ. ಸೊ Mysore ಲ್ಲಿ ಜನರಲಿ ಬೆಂಗಳೂರಲ್ಲಿ ಮದುವೆಗಳು ನಡೀತಾನೆ ಇರುತ್ತೆ, ಬಟ್ ಇಲ್ಲಿ ಇಷ್ಟು ದೊಡ್ಡ ಮದುವೆ ನಡೆದಿರೋದು ಭಾಳ ಖುಷಿ ಕೊಡುವಂಥ ವಿಷಯ. ಆ್ಯಂಡ್ Mysore ಲ್ಲಿ ಮದುವೆ ಮಾಡಿ ಡಿಸೈಡ್ ಮಾಡಿದ್ದಕ್ಕೆ ಧನಂಜಯ್ ಅವ್ರಿಗೂ ಒಂದು thanks. ಯಾಕಂದರೆ ಸಾಂಸ್ಕೃತಿಕ ನಗರಿ, ಸೊ ಇಲ್ಲಿ ಈ ಥರದೊಂದು ವೆಡ್ಡಿಂಗು ತುಂಬ ಸ್ಪೆಷಲಿ ಜನಕ್ಕೂ ತುಂಬ ಖುಷಿಯಾಗಿದೆ. And over all thank you. ಎಲ್ಲ ಮೀಡಿಯಾದವರು ಇದನ್ನು ಚೆನ್ನಾಗಿ ಕವರ್ ಮಾಡಿ ನೀವೆಲ್ಲರೂ ಸಪೋರ್ಟು ತೋರಿಸ್ತಾ ಇದ್ದೀರಾ. ಇಬ್ರಿಗೂ ಒಳ್ಳೇದಾಗಲಿ, ಇಬ್ಬರ ಸಾಂಸಾರಿಕ ಜೀವನ ಚೆನ್ನಾಗಿರಲಿ.
ಜೈ ನಮ್ಮ ನಿಮ್ಮ ಎಲ್ಲರ ನಾಯಕ ಒಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಧನ್ಯತಾನು ಅಷ್ಟೇ, ಒಬ್ಬ ವೃತ್ತಿಯಲ್ಲಿ ಡಾಕ್ಟರು, ಒಂದು ಒಳ್ಳೆ ಜೋಡಿ ಮತ್ತು ಒಂದು ಒಳ್ಳೆ ಪ್ರತಿಭಾವಂತ ನಟ. ಇವತ್ತು ನಮ್ಮ Kannada ದ ನಟ ಇವತ್ತೊಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಒಳ್ಳೇದಾಗ್ಲಿ ಇಬ್ಬರಿಗೂ. ಒಂದು ಒಳ್ಳೆ ಜೋಡಿ, ಒಂದು ಕರ್ನಾಟಕದ ಜೋಡಿ, ಒಂದು Kannada ದ ಜೋಡಿ ಮತ್ತು ತುಂಬ ಮುದ್ದಾಗಿದೆ ಜೋಡಿ. ಮತ್ತು ಧನಂಜಯ್ಗೆ ಹಿಂದೆ ಮದುವೆ ಆಗೋಕ್ಕೂ ಮುಂಚೆ ಯಾವ ಥರ ಒಂದು ನಟನೆ ಮಾಡ್ತಾಯಿದ್ರು ಅದಕ್ಕಿಂತ ಹೆಚ್ಚು ಜಾಸ್ತಿ ಒಂದು ಅದೃಷ್ಟ ಕುಲಾಯಿಸಲಿ ಮತ್ತು ಒಂದು ಒಳ್ಳೆ ಕೆಲಸಗಳು ಮಾಡ್ತಾರೆ ಇನ್ನು. ಯಾಕಂತಂದರೆ ಜೀವನದಲ್ಲಿ ಒಂದು ಒಳ್ಳೆ ಜೋಡಿ ಸಿಗೋದು ಕಷ್ಟ, ಒಂದು ಒಳ್ಳೆ ಪೇರ್ ಸಿಗೋದು ಕಷ್ಟ, ಅಂಥದ್ರಲ್ಲಿ ಸಿಕ್ಕಿದೆ. ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡಲಿ ಅಂತ ಆಶಿಸ್ತಾ ಆಶೀರ್ವಾದಿಸ್ತಾ ಇಬ್ಬರಿಗೂ ಒಳ್ಳೇದಾಗಲಿ ವೃತ್ತಿಯಲ್ಲಿ ಮತ್ತು ಅವರ ಒಂದು ಜೀವನದಲ್ಲಿ ಒಂದು ಒಳ್ಳೆ ಒಂದು ಜೀವನನ ಮುಂದುವರಿಸಲಿ ಅಂತ ಹೇಳಿ.
First of all, Dhananjay ಅವ್ರಿಗೆ ತುಂಬ ಬೆಸ್ಟ್ ವಿಶಸ್ ಅಂತ ಹೇಳಕ್ ಇಷ್ಟಪಡ್ತೀನಿ, because ತುಂಬ ವರ್ಷದಿಂದ ಅವ್ರಿಗೆ ಪರಿಚಯ. ಆ್ಯಂಡ್ ನಿಜವಾಗ್ಲೂ I am here to wish him all the very best and I am here for the reception.
ನಿಜವಾಗ್ಲೂ ಪಾಪ ಹುಡುಗ ಖುಷಿ ಖುಷಿಯಾಗಿ ಮದುವೆ ಮಾಡ್ಕೋಕು, ಟೆನ್ಷನ್ ಮಾಡ್ಕೋತಾ ಇದ್ದಂಗೆ ಕಾಣ್ತದೆ. ದಯವಿಟ್ಟೆಲ್ಲ ಸಹಕರಿಸ್ಬೇಕು ಪಾಪ, ಯಾಕಂದರೆ ಕಲಾವಿದರನ್ನೆಲ್ಲ ಬರ್ತಾರೆ ಅಭಿಮಾನಿಗಳು. ತುಂಬ ಮುದ್ದಾ ಜೋಡಿ, ಒಳ್ಳೆ ಹುಡುಗ, ಅವ್ನು ಒಳ್ಳೇದಾಗಲಿ, ಶುಭ ಕೋರಕ್ಕೆ ಬಂದಿದ್ದಾರೆ. ದಯವಿಟ್ಟು ಸೆಲೆಬ್ರಿಟಿ ಆಗ್ಬೋದು, ಸಿನಿಮಾದವ್ರು ದಯವಿಟ್ಟು ಅವಕಾಶ ಮಾಡಿಕೊಡಿ. ತುಂಬ ಸಾರ್ವಜನಿಕರು ಲೋಕಲ್ಲು ತಾವು ತಾವು ಮಾಡ್ತಾ ಇರೋದೇ.